ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ, ಸ್ವಾಗತ ಸುಸ್ವಾಗತ. ಇವತ್ತಿನ ಚಿಕನ್ ಬಟರ್ ಮಸಾಲ ಹೇಗೆ ಮಾಡ್ಬೇಕಂತ ನಾನು ತಿಳಿಸ್ಕೊಡ್ತೇನೆ. ನೋಡೋದು ನೋಡುವುದಕ್ಕೂ ಮುಂಚೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಎಣ್ಣೆ ಜಾಸ್ತಿ ಆಗ್ಬಿಟ್ಟಿದೆ.
ವಾಯ್ಸು
ವಾಯ್ಸು ಲಾಸ್ಟಿಗೆ, ವಾಯ್ಸ್ ಓವರ್ ಲಾಸ್ಟಿಗೆ,
ಆಯಿಲ್ ಹಾಕೋಬೇಕು ಒಂದು ಈರುಳ್ಳಿ, ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿ, ಕರಿಬೇವು, ಟೊಮೆಟೊ ಈ ನಾಲ್ಕು ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳಿ ಚೆನ್ನಾಗಿ.
ಹೇಳಿ, ಆಮೇಲೆ ವಾಯ್ಸ್ ಕೊಡ್ತೀರಾ? ವಾಯ್ಸ್ ಓವರ್ ನಾನೇ.
ಏನು ಏನು ರೆಸಿಪಿ ಇದು?
ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಕರಿಬೇವು, ಬೆಳ್ಳುಳ್ಳಿ, ಟೊಮೆಟೊ ಇವು ನಾಲ್ಕು ಫ್ರೈ ಮಾಡ್ಕೊಳ್ಳಿ ಚೆನ್ನಾಗಿ. ಬ್ರೌನ್ ಕಲರ್ ಬ್ರೌನ್ ಕಲರ್ ಆಗೋವರೆಗೂ ಫ್ರೈ ಮಾಡ್ಕೊಳ್ಳಿ. ಟೊಮೆಟೊ ಟೊಮೆಟೊ ಬ್ರೌನು ಫುಲ್ ಅದು. ಪೇಸ್ಟು,
ಅಪ್ಪ, ಇನ್ನೇನಪ್ಪ ಇದು ಚಪಾತಿ ಲೇ.
ಶುಂಠಿ ಬೆಳ್ಳುಳ್ಳಿ ಪೇಸ್ಟು,
ನಾನು
ಪುದೀನ, ಕೊತ್ತಂಬರಿ ಸೊಪ್ಪು, ಚಿಲ್ಲಿ ಅದು ಪೇಸ್ಟ್, ಗ್ರೀನ್ ಪೇಸ್ಟ್ ಅದು. ಚಿಕನ್ ಬಂದಿದೆ, ಚಿಕನ್ ಹಾಕ್ಕೊಂಡಿದ್ದೀನಿ ಬಾಣಲೆಯಲ್ಲಿ. ಇದೊಂದು ಫ್ರೈ ಮಾಡಿ ಒಂದು ಟೂ ಮಿನಿಟ್ಸ್ ಇದೊಂದು ಫ್ರೈ ಮಾಡಿ ಚೆನ್ನಾಗಿ. ಚೆನ್ನಾಗಿ ಫ್ರೈ ಆದ ತಕ್ಷಣ ಮಸಾಲೆ ಐಟಮ್ ಹಾಕೋಬೇಕು. ಸ್ವಲ್ಪ ಶೇರ್ವ ಹಾಕ್ಕೊಳ್ಳಿ. ಜಾಸ್ತಿ ಗಟ್ಟಿ ಇದೆ, ಅದಕ್ಕೋಸ್ಕರ ನಾನು ಸ್ವಲ್ಪ ಚೆನ್ನಾಗಿ ಬೇಯಬೇಕಂದ್ರೆ ಅದು ಮಸಾಲೆ ಬೇಕು, ಮಸಾಲೆ ಎಲ್ಲ ಬೇಕೆ. ಒಂದು ಸ್ವಲ್ಪ ಗ್ರೇವಿ ಹಾಕೊಳ್ಳಿ. ಇನ್ನೊಂದು ಸ್ವಲ್ಪ ಧನಿಯಾ ಪುಡಿ, ಎರಡು ಸ್ಪೂನ್ ಧನಿಯಾ ಪುಡಿ, ಖಾರದ ಪುಡಿ, ಗರಂ ಮಸಾಲ,
ಲೀವ್ ಐತೆ ಇವತ್ತು.
ಸ್ವಲ್ಪ ಲಿಂಬು, ಮೊಸರಿದ್ರೆ ಮೊಸರು ಹಾಕೊಳ್ಳಿ, ಲಿಂಬು ಇದ್ದರೆ ಲಿಂಬು ಹಾಕೊಳ್ಳಿ, ಏನು ಪ್ರಾಬ್ಲಮ್ ಆಗಲ್ಲ, ಹುಳಿ ಬರುತ್ತೆ. ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ನೀರು ಹಾಕೋಬೇಕು, ಜಾಸ್ತಿ ಗಟ್ಟಿದೆ.
ಇಲ್ಲ, ಇಷ್ಟೇ.
ಧನಿಯಾ ಪುಡಿ ಒಂದು ಸ್ವಲ್ಪ ಜಾಸ್ತಿನೇ ಹಾಕೊಳ್ಳಿ, ಖಾರದ ಪುಡಿನೂ ಹಾಕೊಳ್ಳಿ, ಸ್ವಲ್ಪ ಜಾಸ್ತಿ ಖಾರ ಇರಬೇಕು ಇದಕ್ಕೆ.
ಎರಡು ಕಡೆ ಹಾಕ್ತಾರೆ ನೀವು.
ಆ ಕಡೆ ಚಪಾತಿ ಬೇಯ್ತಾ ಇದ್ದಾವೆ.
ಬಂದಿರಾ?
ಚಿಕನ್ ಒಳ್ಳೆ combination, red colour red colour. ಒಂದು ಮೊಟ್ಟೆ ತುರಿಬೇಕು, ಅದು ತುರಿದು ಅದ್ರ ಮೇಲೆ ಹಾಕೋಬೇಕು. ನೋಡೋಕ್ಕೂ ಚೆನ್ನಾಗಿರುತ್ತೆ, ತಿನ್ನೋಕ್ಕೂ ಚೆನ್ನಾಗಿರುತ್ತೆ. ಸ್ವಲ್ಪ ಖಾರನೂ ಇರಬೇಕು, ಹುಳಿನೂ ಇರಬೇಕು. ಬಟರ್ ಚಿಕನ್ ಮಸಾಲ ರೆಡಿ. ಯಾರೆಲ್ಲ ನಮ್ಮ ಹೊಸ ಚಾನಲ್ನ ನೋಡ್ತಾಯಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಳ್ಳೊಳ್ಳೆ ವೀಡಿಯೋ ಮಾಡಾಕ್ತೀನಿ,
ಮಾಡ್ತೀಯಾ? ಇಲ್ಲ, ಬರಲ್ಲ.
ನೋಡಿರಿ, ಸಹಕರಿಸಿ. Thank you.